ಶುಭೋದಯ ಎಲ್ಲರಿಗೂ. ಇವತ್ತು ನಾಡ್ದು ನಾಗರ ಪಂಚಮಿಗೆ ಮಾಡುವ ಅರಿಶಿನ ಎಲೆ ಕಡುಬು. ಈ ಅರಿಶಿನ ಎಲೆ ಪಾತೋಳಿನೂ ಅಂತಾರೆ, ಅರಿಶಿನ ಎಲೆ ಕಡುಬು ಅಂತೇವೆ ನೋಡಿ. ನಾವು ಉಡುಪಿ ಮಂಗಳೂರು ಕಡೆ ಕಂಪಲ್ಸರಿ ಮಾಡ್ತೇವೆ ನಾಗರ ಪಂಚಮಿಗೆ. ಅದನ್ನು ಹೇಳ್ಕೊಡ್ತೇನೆ ನೋಡಿ. ಅದಕ್ಕೆ 1.5 ಲೋಟ ಅಕ್ಕಿ ನಿನ್ನೆ ರಾತ್ರಿ ನೆನೆ ಹಾಕಿದ್ದೇನೆ. ಒಂದು ಐದಾರು 4-5 ತಾಸು ನೆನೆ ಹಾಕಬೇಕು. ಆಮೇಲೆ ಇದು ನೋಡಿ ಬೆಲ್ಲ ಒಂದು ಕಾಯಿ, ಇದು ಏಲಕ್ಕಿ ಮತ್ತು ಲವಂಗ ಕುಟ್ಟಿ ಪುಡಿ ಮಾಡ್ಕೊಂಡೇನು. ಒಂದು 4-5 ಏಲಕ್ಕಿ, ಒಂದು 2-3 ಲವಂಗ, ಇದನ್ನು ಕುಟ್ಟಿ ಪುಡಿ ಮಾಡಬೇಕು. ಈಗ ಇದನ್ನು ತೆಂಗಿನಕಾಯಿ ಒಡೆದು ತುರಿದು ತರ್ತೇನೆ, ಅಕ್ಕಿ ಕಡ್ದು ತರ್ತೇನೆ. ಹಿಂದೆ ನಾವು ಕಲ್ಲಲ್ಲೆಲ್ಲ ಕಡಿತಿದ್ವಿ, ಈಗ ಕಲ್ಲಿಲ್ಲಲ್ಲ. ಈಗ ಮಿಕ್ಸ್ ಸ್ವಲ್ಪ ಇದ್ದರೆ ಮಿಕ್ಸಿಯಲ್ಲಿ ಕಡಿಯೋದು ಹೆಂಗೆ, ಅಕ್ಕಿನ ನೀರಿಲ್ದಂಗೆ ಇದಕ್ಕೆ ಹಾಕ್ಕೊಂಬಿಡೋದು, ಸೋಸ್ಕೊಂಬಿಡೋದು. ನೆನೆಸಿದ ಅಕ್ಕಿನ ಇದಕ್ಕೆ ಮಿಕ್ಸಿಗೆ ಹಾಕ್ಕೊಂಡು ನೀರು ಹಾಕಬಾರ್ದು, ಹಾಗೇನೆ ಒಂದು ಸಲ ಪುಡಿ ಮಾಡ್ಕೋಬೇಕು. ಮಾಡಿ ತೋರಿಸ್ತೇನೆ ನೋಡಿ, ಈಸಿ ಆಗಿಬಿಡ್ತದೆ ನಿಮಗೆ. ಈಗ ನೋಡಿ, ಇದನ್ನು ನೀರು ಹಾಕದೇನೆ ಹಾಗೆ ನಾವು ಅಕ್ಕಿ ಡ್ರೈ ನೆನೆಸಿದ ಅಕ್ಕಿನ ನೀರು ಹಾಕದೇನೆ ಹಿಂಗೆ ಪುಡಿ ಮಾಡ್ಕೊಂಬಿಟ್ರೆ ಆಯ್ತು. ಎಷ್ಟು ನೈಸಾಗಿದೆ ನೋಡಿ. ಇಲ್ಲಿ ನೋಡಿ, ಹಿಂಗೆ ಗಟ್ಟಿಯಾಗಿ ಬೇಗ ನೈಸಾಗಿಬಿಡ್ತದೆ. ಒಂದು 4-5 ಸುತ್ತಿರ್ಗಿಸಿ ಸಾಕು, ನೈಸಾಗಿಬಿಡ್ತದೆ. ಈಗ ಏನು ಮಾಡೋಣ, ಒಂಚೂರು ಒಂದು 2-3 ಸ್ಪೂನು ನೀರು ಹಾಕ್ಕೊಂಡ್ರೆ ಸಾಕು. ಇನ್ನೊಂದು ಸಲ ಕಡ್ದು ಬಂದರೆ ಆಯಿತು. ಒಂದು ಎರಡೇ ಸುತ್ತಿಗೆ ನೈಸಾಗಿಬಿಡ್ತದೆ. ಈಗ ಕಡ್ದು ತಂದೆ ನೋಡಿ. ಫಸ್ಟ್ ಒಂದು ಸಲ ಡ್ರೈ ಪೌಡ್ರ್ ಮಾಡಿಕೊಂಡು ಒಂಚೂರು ನೀರು ಹಾಕಿ ಕಡ್ದು ತಂದೆ. ಇದು ಕಡಿಯುವಾಗ ನಾನು ಏನು ಹಾಕಿದ್ದೆ, ಒಂದು 4-5 ಸ್ಪೂನು ತೆಂಗಿನ ತುರಿ, ಒಂಚೂರು ಉಪ್ಪು ಹಾಕಿದ್ದೆ ರುಚಿಗೆ, ಚೆನ್ನಾಗಾಗ್ತದೆ, ನೀವು ಹಾಕ್ಕೊಳ್ಳಿ. ನೋಡಿ, ತೆಂಗಿನಕಾಯಿ ತುರಿದು ಅದನ್ನು ಒಂದು ಮಿಕ್ಸಿ ಒಂದು ಸುತ್ತು ತಿರ್ಗಿಸ್ಕೊಂಬಂದಿದ್ದೇನೆ. ಯಾಕಂದ್ರೆ ದೊಡ್ಡ ದೊಡ್ಡ ಪೀಸ್ ಇದ್ರೆ ಕೆಲವ್ರಿಗೆ ತಿನ್ಲಿಕ್ಕೆ ಸರಿ ಅನಿಸೋದಿಲ್ಲ ಅಂತ ಒಂದೇ ಸುತ್ತು ತಿರುಗಿಸಿದ್ರೆ ಚೆನ್ನಾಗಾಗ್ತದೆ. ಈಗ ಇಲ್ಲಿ ಪಾತ್ರೆ ಇಟ್ಟಿದ್ದೇನೆ ನೋಡಿ, ಬಿಸಿಯಾಗಿದೆ. ಅದಕ್ಕೆ ಒಂಚೂರು ತುಪ್ಪ ಹಾಕೊಂಡ್ಬಿಡುವ, ತಳ ಹಿಡಿಬಾರ್ದಂತ. ಒಂದು ಅರ್ಧ ಸ್ಪೂನ್ 1 ಸ್ಪೂನ್ ತುಪ್ಪ ಹಾಕೊಂಡ್ಬಿಟ್ರೆ ಆಯ್ತು. ಇದು ನೋಡಿ, ಹಿಂಗೆ ತಳ ಹಿಡಿಬಾರ್ದಂತ. ಇದಕ್ಕೀಗ ಬೆಲ್ಲ ಹಾಕುವ. ಬೆಲ್ಲ ಅಂದಾಜು ಆಗ್ಬಿಡ್ತದೆ ನಿಮ್ಗೆ. ಒಂದು ಇದರಲ್ಲಿ 1/4 kg ಇರ್ಬೋದು. ಪುಡಿ ಮಾಡ್ಕೊಂಡ್ಬಿಟ್ಟೆ ಅಂತೇನೆ, ಅಂದರೆ ಬೇಗ ನೀರಾಗಲಿ ಅಂತ ಪುಡಿ ಮಾಡ್ಕೊಂಡೇನೆ. ಒಂದು ಕಾಯಿಗೆ ಒಂದು 200 ಗ್ರಾಮ್ ಅಷ್ಟು ಆಗುವಷ್ಟು ಬೆಲ್ಲ ಬೇಕು ನೋಡಿ. ಈಗ ನಿಮ್ಗೆ ಈ ಬೆಲ್ಲ ಕರಗಿದ ತಕ್ಷಣ, ತೆಂಗಿನ ತುರಿ ಹಾಕಿದ ತಕ್ಷಣ ಗೊತ್ತಾಗ್ಬಿಡ್ತದೆ. ಇದು ಹಿಂಗೆ ಹಾಕ್ಬೇಕಂತನಿಲ್ಲ, ತೆಂಗಿನ ತುರಿಗೆ ಬೆಲ್ಲ ಕಲಸಿನೂ ಡೈರೆಕ್ಟ್ ಹಿಟ್ಟಿಗೆ ಹಚ್ಬೋದು. ಅದೇನಾಗ್ತದೆ, ಬೇಯುವಾಗ ಒಂಚೂರು ಬೆಲ್ಲ ನೀರಾಗಿ ಕೆಳಗೆಲ್ಲ ಬಿದ್ದಿರ್ತದೆ. ಅದಕ್ಕಿಂತ ಇದು ಜೋರಿಗೆ ಇಟ್ಕೊಂಬಿಡಿ. ಜೋರು ಇಟ್ಕೊಂಡು ಇದನ್ನ ಒಂಚೂರು ಕಲಸ್ಕೊಂಡು ಇದೊಂಚೂರು ನೀರಾದ ತಕ್ಷಣ ತೆಂಗಿನ ತುರಿ ಹಾಕಿ ಕಲಸ್ಕೊಂಡ್ಬಿಟ್ರೆ ಆಯ್ತು. ಅದು ತಣ್ಣಗಾದ ಮೇಲೆ ಕೆಳಗೆ ನೀರು ಇಳಿಯೋದಿಲ್ಲ, ಕಡುಬು ಬೇಯುವಾಗ ನೀರು ಇಳಿಯೋದಿಲ್ಲ.
ಈಗ ನೋಡಿ, ಇದಕ್ಕೆ ಕೊಬ್ಬರಿ ಹಾಕೊಂಬಿಡುವ, ತೆಂಗಿನಕಾಯಿ ಹಾಕೊಂಬಿಡುವ. ಇದು ಜೋರೇ ಇಟ್ಕೊಂಬಿಡಿ, ಏನು ಸಣ್ಣ ಇಟ್ಕೋಬೇಕಂತ ಏನಿಲ್ಲ. ಒಂದೆರಡು ನಿಮಿಷ ಅದು ನೀರೆಲ್ಲ ಆರಿ ರಸ ಕೆಳಗಿಳಿಬಾರ್ದಂತ ಮಾಡ್ಕೊಳ್ಳೋದು. ಈಗ ನೋಡಿ, ಇದು ಹಾಕಿದ್ದೇನೆ. ಇದು ತೆಂಗಿನಕಾಯಿ ನೀವು ಒಂದು ಮಿಕ್ಸಿ ಮಾಡ್ಕೊಂಡು ನಡೀತದೆ, ಮಿಕ್ಸಿ ಮಾಡ್ಕೊಂಡಿಲ್ಲ ಅಂದ್ರೂ ನಡೀತದೆ. ಮಿಕ್ಸಿ ಮಾಡಿಕೊಂಡು ಸ್ವಲ್ಪ ನೈಸ್ ಇರ್ತದೆ ಅಂತ. ಇದು ನೋಡಿ, ಏಲಕ್ಕಿ ಮತ್ತು ಇದು ಹಾಕ್ಕೊಂಡೆ. ಈಗ ಈ ಟೈಮಲ್ಲಿ ನಿಮಗೆ ಗೊತ್ತಾಗ್ತದೆ, ಇನ್ನು ಸ್ವಲ್ಪ ಬೆಲ್ಲ ಕಮ್ಮಿ ಆಯ್ತಂದರೆ ಬೆಲ್ಲ ಹಾಕೋಬೋದು. ಬೆಲ್ಲ ಕಮ್ಮಿ ಬೇಕಂದವ್ರು ಬೆಲ್ಲ ಕಮ್ಮಿ ಹಾಕೋಬೋದು, ಹೆಚ್ಚು ಬೇಕಂದವ್ರು ಹೆಚ್ಚು ಹಾಕೋಬೋದು. ನೋಡಿ, ಒಂದು 5 ನಿಮಿಷ ಹಿಂಗೆ ಆಡಿಸಿದ್ರೆ ಸಾಕು. ಈಗ ಬಂದ್ ಮಾಡಿ ನೋಡಿ, ಎಲ್ಲ ಹಿಡ್ಕೊಂಡ್ಬಿಡುತ್ತಲ್ಲ, ಒಂಚೂರು ಕಾಯಿ ಹಿಡ್ಕೊಂಡ್ಬಿಡುತ್ತೆ ಅದಕ್ಕೆ. ಇದೀಗ ಹಿಂಗೆ ಗಟ್ಟಿ ಹಿಡೀತು ನೋಡಿ. ಈಗ ಸ್ವಲ್ಪ ತಣ್ಣಗಾದ ಮೇಲೆ ಕಡಬಿಗೆ ಹಚ್ಚೋದು ತೋರಿಸ್ತೇನೆ. ಈಗ ನೋಡಿ, ಹಚ್ಚೋದು ಹೆಂಗೆ ಅಂತ ಹೇಳ್ತೇನೆ. ಇಲ್ಲಿ ನೋಡಿ, ಹೂರಣ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ತಣ್ಣಗಾಗಿದೆ, ತಣ್ಣಗಾಗಬೇಕಿದು. ನೋಡಿ, ಹಿಟ್ಟು ರೆಡಿ ಆಯಿತು. ಈ ಹದದಲ್ಲಿ ಇರಲಿ ಹಿಟ್ಟು, ಅಂದರೆ ಹಚ್ಚಲಿಕ್ಕೆ ಈಸಿ ಆಗ್ತದೆ ನೋಡಿ. ಇಲ್ಲಿ ನೋಡಿ, ಈ ಹದದಲ್ಲಿ ಇರಲಿ. ಈಗ ಹಚ್ಚೋದು ಹೆಂಗೆ ಹೇಳ್ತೇನೆ ನೋಡಿ. ಹಿಂಗೆ ಹಾಕ್ಕೊಂಡು ಚೂರು ನೀರು ಹಿಡ್ಕೊಳ್ಳಿ, ಕೈ ಒಂದು ಬೌಲಲ್ಲಿ ನೀರು ಹಿಡ್ಕೊಂಡು ಹಿಂಗೆ ಅಂಟಿಸ್ತಾ ಹೋಗಿ. ತೆಳ್ಳಗಿರಲಿ, ದಪ್ಪ ಬೇಡ. ದಪ್ಪ ಇದ್ರೆ ತಿನ್ಲಿಕ್ಕೆ ಟೇಸ್ಟ್ ಆಗೋದಿಲ್ಲ. ಎಲ್ಲ ಕಡೆ ಎಳ್ಕೊಂತ ಹೋದ್ರೆ ಆಯಿತು. ಕೈಗೆ ಅಂಟತಂತಂದ್ರೆ ಇದೆ, ಒಂಚೂರು ನೀರು ಕೈಗೆ ಅಂಟಿಸ್ಕೊಂಡು ಹಿಂಗೆ ಹಾಕಿ ನೋಡಿ, ಹಿಂಗೆ ಹಾಕಿ. ಈಗ ಮಧ್ಯದಲ್ಲಿ ಹೂರಣ ಹಾಕುವ. ಜಾಸ್ತಿ ಸ್ವೀಟು, ಜಾಸ್ತಿ ಮಸಾಲೆ ಇದು ಹೂರಣ ಇಷ್ಟಪಡೋರು ಜಾಸ್ತಿ ಹಾಕ್ಕೊಳ್ಳಿ, ಕಡಿಮೆ ಬೇಕಂದ್ರೆ ಕಡಿಮೆ ಹಾಕ್ಕೊಳ್ಳಿ, ಜಾಸ್ತಿ ಇದ್ರೆ ಚೆನ್ನಾಗಿ ಅನ್ನಿಸ್ತದೆ. ನೋಡಿ ಹೆಂಗೆ ಮಾಡೋದು, ಮಧ್ಯದಲ್ಲಿಡೋದು, ಹಿಂಗೆ ಮುಚ್ಚಿಟ್ಬಿಡೋದು. ಈ ಸೈಡ್ ಒಂಚೂರು ಪ್ರೆಸ್ ಮಾಡಿ. ಈಗ ಇನ್ನೊಂದು ಹಾಕುವ. ಇದು ಸ್ಮೆಲ್ಲೆಲ್ಲ ಬಿಟ್ಟು ಭಾಳ ಟೇಸ್ಟ್, ಗೊತ್ತಿದ್ದವ್ರಿಗೆ ಗೊತ್ತು, ಮಾಡೋದು ಕಷ್ಟ ಅಂತೇನಿಲ್ಲ. ಇದು ಮಿಕ್ಸಿಯಲ್ಲಿ ನಾ ಹೇಳ್ದಂಗೆ ರುಬ್ಕೊಳ್ಳಿ, ಪಟ್ಟಾಗ್ಬಿಡ್ತದೆ ನೋಡಿ. ಇನ್ನೊಂದು ಹಚ್ತೇನೆ. ಹಿಂಗೆ ಮಿಡ್ಲಲ್ಲಿ ಹಾಕ್ಕೊಂಬಿಡಿ, ಹಿಂಗೆ ಮಡಚಿ ಸೈಡಿಗೆ ಒಂಚೂರು ಪ್ರೆಸ್ ಮಾಡಿಬಿಡಿ. ರೆಡಿ ಮಾಡಿ ಹಾಕಿಟ್ಕೊಂಡೆ ನೋಡಿ. ಈಗ ನೀವು ಒಂದು ನಾಲ್ಕೇ ಮಾಡೋದಿದ್ರೆ, ಇಡ್ಲಿ ಪಾತ್ರೆ ದೊಡ್ಡದಾಗ್ತದೆ ಅನಿಸಿದ್ರೆ ಇದರಲ್ಲೂ ಮಾಡ್ಬೋದು ನೋಡಿ. ಈ ಹಿಂಗೆ ಈ ಥರ ಪಾತ್ರೆ ಇಟ್ಕೊಂಡು ಈ ಸ್ಟ್ಯಾಂಡ್ ಇಟ್ಕೊಂಬಿಡಿ. ಇದನ್ನು ಹಿಂಗೆ ಮೇಲೆ ಇಟ್ಕೊಂಡು, ಇದು ನಾಲ್ಕು, ಇದು ನನ್ನ ದೊಡ್ಡ ದೊಡ್ಡ ಎಲೆ ಇದೆ, ಸಣ್ಣ ಸಣ್ಣ ಎಲೆ ಇದ್ದರೆ 4 ಎಲೆ ಇಟ್ಟು ಮುಚ್ಚಿ ಒಂದು 15 ನಿಮಿಷ ಬೇಯಿಸಿದ್ರೆ ಆಯಿತು. ಹಿಂಗೂ ಬರ್ತದೆ, ಈ ಥರನೂ ಮಾಡ್ಬೋದು. ಈ ನಾನು ಸ್ವಲ್ಪ ಜಾಸ್ತಿ ಇದೆ ಮತ್ತು ದೊಡ್ಡ ದೊಡ್ಡ ಎಲೆ ಇದೆ, ಅದಕ್ಕೆ ನಾನು ಇಡ್ಲಿ ಪಾತ್ರೆಯಲ್ಲೇ ಮಾಡ್ತಾಯಿದ್ದೇನೆ.
ಈಗ ನೋಡಿ, ನೀರು ಕುದಿಲಿಕ್ಕೆ ಇಟ್ಟಿದ್ದೇನೆ ಇಡ್ಲಿ ಪಾತ್ರೆಯಲ್ಲಿ. ಇಲ್ಲಿ ನೋಡಿ, ಇಷ್ಟು ನೀರು ಹಾಕ್ಕೊಂಡ್ರೆ ಸಾಕು. ಒಂದೆರಡು ತಮ್ಗೆ ಇಷ್ಟಿಷ್ಟು ನೀರು ಹಾಕ್ಕೊಂಡ್ರೆ ಸಾಕು. ಈಗ ನೀರು ಕುದೀತಾ ಇದೆ, ಅದು ಬಿಸಿ ಆಗಬೇಕು. ಫಸ್ಟ್ ನೀರು ಬಿಸಿ ಆಗಬೇಕು. ಹಿಂಗೆ ಇಟ್ಕೊಂತ ಹೋಗಿ. ಈಗ ಆಯ್ತು ನೋಡಿ, ಮುಚ್ಚಿಟ್ಬಿಡುವ. ಮುಚ್ಚಿಟ್ಟು ಒಂದು 20 ನಿಮಿಷ ಬೇಯಿಸೋಣ, ಮೀಡಿಯಮ್ ಟು ಹೈ ಫ್ಲೇಮಲ್ಲಿ. ನೋಡಿ, 20 ನಿಮಿಷ ಬೆಂದು ತಣ್ಣಗಾಗಿದೆ. ಈಗ ತೆಗೆಯುವ ಇದನ್ನು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನೋಡಿ, ಮೆತ್ತಗಿರ್ತದೆ, ತುಂಬ ಚೆನ್ನಾಗಿ ಬರ್ತದೆ. ಇಲ್ಲಿ ನೋಡಿ, ಬಿಸಿ ಇದೆ ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಎಲ್ಲರೂ ಹಬ್ಬಕ್ಕೆ ಮಾಡಿಕೊಳ್ಳಿ, ದೇವರ ನೈವೇದ್ಯಕ್ಕಾಯಿತು, ತಿನ್ನಲಿಕ್ಕೂ ಚೆನ್ನಾಗಿರ್ತದೆ. Thank you.